ಇವರ ಸೂಚನೆಯಂತೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ಜಿಲ್ಲಾದ್ಯಂತ ಸುಮಾರು ಐವತ್ತರಿಂದ ಅರುವತ್ತು ವರ್ಷಗಳಿಂದ ಪಿ ನಂಬರು ದುರಸಿ ಆಗ್ತಿದ್ದಂತೆ ಜಾತಕ ಪಕ್ಷಿಗಳಂತೆ ಕಾಯುತ್ತಿದ್ದಂತಹ ಸಾವಿರಾರು ರೈತರ ಒಂದು ಈ ಒಂದು ಸಮಸ್ಯೆಯನ್ನು ಇತ್ಯರ್ಥ ಮಾಡಿ ಮುಕ್ತಿ ಕೊಡಲು ಮುಂದಾಗಿರುವಂತಹ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳಿಗೆ ನಮ್ಮ ರೈತ ಸಂಘದಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದೆ ಅದರಂತೆ ಇವತ್ತು ಜಿಲ್ಲಾದ್ಯಂತ ಪಿ ನಂಬರ್ ದುರಸ್ತಿ ಆಗ್ತಾಯಿದೆ ಪಿ ನಂಬರ್ ದುರಸ್ತಿ ಆಗಬೇಕಾದ್ರೆ ಅದಕ್ಕೆ ಕಂದಾಯ ಇಲಾಖೆಯ ನಿಯಮದ ಪ್ರಕಾರ ಸರ್ವೆ ಇಲಾಖೆ ನಿಯಮದ ಪ್ರಕಾರ ಒಂದು ಕಾನೂನಿದೆ ಒಂದು ಆದೇಶ ಇದೆ ಯಾವ ಪಿ ನಂಬರನ್ನು ಒನ್ ಟು ಫೈವ್ ಮಾಡ್ತಾರೆ ಆ ಒಂದು ಒನ್ ಟು ಫೈ ಮಾಡುವ ಮೊದಲು ಆ ವ್ಯಾಪ್ತಿಯ ಆ ಹಳ್ಳಿಯ ಜನರ ಅಂದರೆ ರೈತರ ಸಾಗುಳಿಕೆ ಏನು ಹಾಕೊಂಡಿದ್ದಾರೆ ಐವತ್ತು ಐವತ್ತ್ಮೂರಲ್ಲಿ ಮಂಜೂರಾತಿ ಆಗಿದೆ ಅದನ್ನು ಸ್ಥಳ ಪರಿಶೀಲನೆ ಮಾಡಬೇಕು ಆ ಊರಿನಲ್ಲೇ ಒನ್ ಟು ಫೈ ಮಾಡಬೇಕು ಆ ನಂತರ ಸರ್ವೆ ಇಲಾಖೆಗೆ ಕಳಿಸಿ ಅದನ್ನು ದುರಸ್ತಿ ಮಾಡಬೇಕಂತ ಕಾನೂನಿದೆ ಈ ಕಾನೂನು ಜಿಲ್ಲಾದ್ಯಂತ ಏನು ಉಲ್ಲಂಘನೆ ಆಗ್ತಾ ಇದೆ ಇದು ನಾವು ಯಾಕೆ ಆರೋಪ ಮಾಡ್ತಾಯಿದ್ದೀರಂದರೆ ಇವತ್ತು ಕೋಲಾರ ಜಿಲ್ಲಾದ್ಯಂತ ಎಲ್ಲ ಗಡಿ ಭಾಗಗಳಲ್ಲಿ ನಮ್ಮ ರೈತ ಸಂಘದಿಂದ ರಿಯಾಲ್ಟಿ ಚೆಕ್ ಮಾಡಿದ್ದೀವಿ ಯಾವ ರೈತನ ಕೇಳಿ ಹೌದಾ ಸ್ವಾಮಿ ನಾ ಕೇಳಿನೇ ಸ್ವಾಮಿ ಪಿ ನಂಬರ್ ದುರಸ್ತಿ ಸೇಸ್ತೊಂಡಿದ್ದೀವಿ ಆದರೆ ಈ ನಂಬರ್ ಪಿ ನಂಬರ್ ಎಂಬ ದುರಸ್ತಿ ಯಾರ ಹಿಡಿತದಲ್ಲಿದೆ ಭೂಗಲ್ಲರ ಇಷ್ಟದಲ್ಲಿದೆಯಾ ಇಲ್ಲ ಅಧಿಕಾರಿಗಳು ರಾಜಕೀಯ ಒತ್ತಡಕ್ಕೆ ಮಣಿದು ಬಲಾಢ್ಯರ ಒಂದು ಪಿ ನಂಬರನ್ನು ದುರಸ್ತಿ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಗೆ ಅನುಮಾನ ವ್ಯಕ್ತವಾಗ್ತಾ ಇದೆ ಮೊನ್ನೆ ಜಿಲ್ಲಾಧಿಕಾರಿಗಳನ್ನು ಜಿಲ್ಲಾ ಉಪವಿಭಾಗಾಧಿಕಾರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ನಮ್ಮ ರೈತ ಸಂಘದಿಂದ ಜಿಲ್ಲಾದ್ಯಂತ ಏನು ಒನ್ ಟು ಫೈವ್ ಮಾಡ್ತಾ ಇರುವ ಕಂದಾಯ ಅಧಿಕಾರಿಗಳು ಯಾವ ಯಾವ ರೈತರು ಯಾವ ಹಳ್ಳಿಯಿಂದ ರೈತರನ್ನ ಒಂದು ಪಟ್ಟಿ ತಗೊಂಡಿದ್ದಾರೆ ಅದನ್ನು ಆಯಾ ವ್ಯಾಪ್ತಿಯ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ಮತ್ತು ಹೋಬಳಿ ನಾಡ ಕಚೇರಿಗಳ ಮುಂದೆ ಒಂದು ದೊಡ್ಡ ಗಾತ್ರದ ಬ್ಯಾನರ್ ಮೂಲಕ ಪ್ರದರ್ಶನ ಮಾಡಬೇಕು ಅದನ್ನು ಪಟ್ಟಿಯನ್ನು ಮಾಡಬೇಕು ಯಾಕಂದರೆ ಪಿ ನಂಬರ್ ದುರಸ್ತಿ ಎಂಬುದು ಜ ಬಲಾಢ್ಯರಿಗೆ ಕೈಗೆ ಸಿಲುಕಿ ಜನಸಾಮಾನ್ಯರನ್ನು ವಂಚನೆ ಮಾಡುವ ಒಂದು ದಂಧೆ ಆಗಬಾರ್ದು ಯಾಕಂದರೆ ನಾವು ನಿರಂತರವಾಗಿ ಇಪ್ಪತ್ತು ವರ್ಷದಿಂದ ಕೇಳ್ತಾಯಿದ್ವಿ ಪಿ ನಂಬರ್ ದುರಸ್ತಿ ಮಾಡಿ ಮುಕ್ತಿ ಕೊಡಿ ಮುಕ್ತಿ ಕೊಡಿ ಅಂತೇಳಿ ಈಗ ಮುಕ್ತಿ ಕೊಡ್ತಾಯಿದ್ದೀರ ಆ ಮುಕ್ತಿ ಸಮರ್ಪಕವಾಗಿ ರೈತರಿಗೆ ತಲುಪಲಿ ಅಂತೇಳಿ ಈ ಮೂಲಕ ಕಂದಾಯ ಎಲ್ಲ ಅಧಿಕಾರಿಗಳ ನಾವು ಕೈ ಮುಗಿದು ಕೇಳ್ತಾ ಇದ್ದೀವಿ ದಯವಿಟ್ಟು ನಾವು ಯಾರ ಮೇಲೆ ಆರೋಪ ಮಾಡ್ತಾ ಇಲ್ಲ ಇವತ್ತು ಎಲ್ಲ ಜಿಲ್ಲೆ ಜಿಲ್ಲಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಮಿಸ್ಸಿಂಗ್ ಆಗ್ತಾ ಆಗ್ತಾಯಿದೆ ಐವತ್ತು ಎಕರೆ ಅರವತ್ತು ಎಕರೆ ಮಿಸ್ಸಿಂಗ್ ಕಡಿತ ಮಾಡ್ಕೊಂಬಿಟ್ಟು ಅದನ್ನು ಮತ್ತೆ ಫೈಲ್ ರೆಡಿ ಮಾಡಿ ಕಡತ ರೆಡಿ ಮಾಡಿ ಮಂಜೂರು ಮಾಡ್ತಾ ಇದ್ದಾರೆ ದಯವಿಟ್ಟು ಬಡವರಿಗೆ ಮಾಡಿಕೊಡಿ ಅವರು ಒಂದರಿಂದ ನಾಲ್ಕು ಎಕರೆ ಹಾಕ್ಕೊಂಡಿದ್ದಾರೆ ಇದು ಯಾಕಂದರೆ ಬೇಜಾನಾಗಿದೆ ಅದರ ಜೊತೆಗೆ ಕಲ್ಲು ಬಂಡೆಗಳೇನಿದೆ ಸರ್ಕಾರಿ ಕೆರೆ ಏನಿದೆ ಅದನ್ನು ಪರಿಶೀಲನೆ ಮಾಡಿ ಹಳ್ಳಿಗಳಲ್ಲೇ ಪಿ ನಂಬರ್ ಒನ್ ಟು ಫೈವ್ ಮಾಡಲೇಬೇಕು ಇಲ್ಲವಾದರೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ವಾದಂಥ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಎಲ್ಲ ತಾಲೂಕಿನ ತಾಲೂಕು ದಂಡಾಧಿಕಾರಿಗಳಿಗೆ ಸರ್ವೆ ಅಧಿಕಾರಿಗಳಿಗೆ ನೀಡ್ತಾಯಿದ್ದೀನಿ